ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು, ನಿಜ ಭಕ್ತಿಗೆ ಗುರು ತಲೆಬಾಗುವನು, ಭವಜಲಧಿಯ ದಾಟಿಸಿ ಕಾಯುವನು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಜ್ಞಾನವೇ ತನ್ನುಸಿರಾಗಿಹುದು, ಉಸಿರಲು ಪಾವನವಾಗುವುದು. ಸೇವೆಯೇ ಸಾಧನೆಯಾಗಿಹುದು, ಗುರು ಕರುಣೆ ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ. ಓಂ ಮಾನವಾರ್ಧಮಾವಿರ್ಭೂತಂ ಮಾನವೇಯಾದಿರಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ವಂದೇ ಜಗದ್ಗುರು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಃ, ನಮಸ್ತಸ್ಯೈ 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 ನಮೋ ನಮಃ. ಪ್ರಾತಸ್ಮರಣೀಯ ಆರಾಧ್ಯ ದೇವ ಜಗದ್ಗುರು ಶಿವಾನಂದ ಅಪ್ಪಂಗಳವರ ಜಗನ್ಮಾತೆಯ ದಿವ್ಯ ಅಡಿದಾವರೆಗಳನ್ನು ಎಲ್ಲ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಶ್ರೀಮದ್ ಜಗದ್ಗುರು ಸದಾಶಿವಾನಂದ ಅಪ್ಪಂಗಳವರ, ಶ್ರೀಮದ್ ಜಗದ್ಗುರು ನಂದೀಶ್ವರ ಅಪ್ಪಂಗಳವರ ದಿವ್ಯ ಚರಣಾರವಿಂದಗಳನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಸುಕ್ಷೇತ್ರ ಭೈರಿದೇವರಕೊಪ್ಪದ ಜಗದ್ಗುರು ಶಿವಾನಂದ ಮಠದ ಜಾತ್ರಾ ಮಹಾಮಹೋತ್ಸವ ಕಾರ್ಯಕ್ರಮ ತನ್ನಿಮಿತ್ತ ಪ್ರವಚನ ಸಮಾರಂಭ ಇವತ್ತು ಕೊನೆಯದಾಗಿರ್ತಕ್ಕಂತಹ ಸತ್ಸಂಗ ವೇದಿಕೆ. ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿರುವ ಮಾತೃಹೃದಯಗಳು ಪರಮಪೂಜ್ಯ ಜಗದ್ಗುರು ಅಪ್ಪಂಗಳವರ ದಿವ್ಯ ಸನ್ನಿಧಾನಕ್ಕೆ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನ ಕರುಣಿಸಿರ್ತಕ್ಕಂತಹ ಸುರಶೆಟ್ಟಿಕೊಪ್ಪದ ಪರಮಪೂಜ್ಯ ಲಡ್ಡು ಮುತ್ತೆ ಅಪ್ಪವರಲ್ಲಿಯೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹಿರಿಯರು, ಅನುಭಾವಿಗಳು, ಶಾಸ್ತ್ರಕೋವಿದರು ಆಗಿರುವ ನಿರ್ವಾಣಟ್ಟಿಯ ಶಿವಾನಂದ ಸಾಧಕಾಶ್ರಮದ ಪರಮಪೂಜ್ಯ ಸದ್ಗುರು ವಿದ್ಯಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದ ಸಂಚಾಲನೆಯನ್ನ ಮಾಡತಕ್ಕಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಬಸವರಾಜ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಶಾಂತಮೂರ್ತಿಗಳು ದಾದನಟ್ಟಿಯ ಶಿವಾನಂದ ಮಠದ ಒಡೆಯರಾದ ಪರಮಪೂಜ್ಯ ಸದ್ಗುರು ನಿಜಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹನುಮನಹಳ್ಳಿಯ ಶಿವಾನಂದ ಮಠದ ಒಡೆಯರಾದ ಪರಮಪೂಜ್ಯ ಸದ್ಗುರು ಶಿವಬಸವ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯಿಂದ ಹಣೆಮಣೆದು, ಹಗಲ ಹೃದಯಗಳು ಶಾಸ್ತ್ರಕೋವಿದರು ಸಂಗಳ ಶಿವಾನಂದ ಮಠದ ಒಡೆಯರಾದ ಚಿದ್ರೂಪಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಯಾರಗಿಕೊಪ್ಪದ ಪರಮಪೂಜ್ಯರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂತಹ ಮಲ್ಲಿಕಾರ್ಜುನ್ ಗುಂಡೂರಪ್ಪ ಅವರು ಹಾಗೂ ಎಲ್ಲ ಸಮಿತಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಸಂಗೀತ ಕಲಾ ಬಳಗದವರಲ್ಲಿ ಸಮೇತರಾಗಿರ್ತಕ್ಕಂತಹ ಸಮಸ್ತ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಅಪ್ಪವರ ಸನ್ನಿಧಾನದಲ್ಲಿ ಸತತ ಮೂರು ದಿನಗಳಿಂದ ನಡೆದು ಬಂದಿರತಕ್ಕಂತಹ ಈ ಕಾರ್ಯಕ್ರಮ ಇವತ್ತು ಮೂರನೆಯ ದಿನದ ಸಮಾರೋಪ ಸಮಾರಂಭದ ಅಧಿಕರಣವಾಗಿರಿಸಿಕೊಂಡು ಬಂದಿರುವಂತಹ ವಿಷಯ, ಮನುಷ್ಯ ಜೀವನದೊಳಗ ಏನ್ ಅಪೇಕ್ಷೆ ಮಾಡ್ತಾನೋ ಅಂದ್ರ ಸುಖವನ್ನು ಅಪೇಕ್ಷೆ ಮಾಡ್ತಾನೆ. ಏನೇ ಮಾಡಿದ್ರು ಕೂಡ ಎಲ್ಲರ ಪ್ರಯತ್ನ ಯಾಕೈತಿ ಅಂದ್ರ ಆರಾಮಾಗಿ ಇರಬೇಕು ಅಂತ, ಹೌದಲ್ರಿ? ಏನ್ ಬೇಕ್ರಿ ಅಂದ್ರೆ ಎಲ್ಲರೂ ಕೇಳೋದು ಅದನ್ನ, ನಾವು ಸುಖವಾಗಿ ಇರಬೇಕ್ರಿ ಅಂತ. ಎಷ್ಟೆಷ್ಟೋ ಮಂದಿ ಹತ್ರ ಹೋಗ್ತೀವಿ, ಎಷ್ಟೆಷ್ಟೋ ಜನರ ಹತ್ರ ಕೈ ಒಡ್ತೀವಿ, ಬಾಯಿ ತೆಗಿತೀವಿ. ಯಾಕ ಅಂದ್ರ ನೀವೊಂದಿಷ್ಟು ಕರುಣ ಮಾಡಿದ್ರ ನಾವು ಆರಾಮಾಗಿರ್ತೀವ್ರಿ ಅಂತ. ಹೋಗ್ಯಾರಿಲ್ರಿ? ಹೆಣ್ಣು ಕೇಳಾಕ ಎಷ್ಟು ಮಂದಿ ಕಡೆ ಹೋಗ್ಯಾರ, ನೌಕರಿ ಕೇಳಾಕ ಹೋಗ್ಯಾರ, ಸಂಪತ್ತು ಕೇಳಾಕ ಹೋಗ್ಯಾರ. ಏನಂತೀರಿ? ನೀವೊಂದೀಟು ದೊಡ್ಡ ಮನಸ್ಸು ಮಾಡ್ರಿ, ನೀವೊಂದೀಟು ಕರುಣ ಮಾಡಿದ್ರ ನಾವು ಆರಾಮಾಗಿ ಇರ್ತೀವಿ ಅಂತ.
ಜಗತ್ತಿನೊಳಗೆ ಯಾರ ಕೃಪಾ ಆದ್ರೂ ನಾವು ಆರಾಮಾಗಿರೋದಿಲ್ಲ. ಆದ್ರ ಭಗವಂತನ ಕೃಪೆ, ಸದ್ಗುರುನಾಥನ ಕೃಪಾ ಅನ್ನುವಂಥದ್ದು ಆಯಿತು ಅಂದ್ರೆ ನಮಗೆಂದೂ ದುಃಖ ಅನ್ನುವಂಥದ್ದೇ ಇರೋದಿಲ್ಲ. ಅದಕ್ಕೆ ಇವತ್ತು ಅಧಿಕರಣವಾಗಿರಿಸಿಕೊಂಡು ಬಂದಿದ್ದಾರ ಗುರು ಕೃಪೆ ಅಂತ. ಶಾಸ್ತ್ರದೊಳಗ ನಾಲ್ಕು ಕೃಪೆಗಳನ್ನ ಹೇಳುತ್ತಾರೆ. ಈಶ್ವರ ಕೃಪಾ, ವೇದ ಕೃಪಾ, ಗುರು ಕೃಪಾ, ತನ್ನ ಅಂತಃಕರಣ ಕೃಪಾ. ಮನುಷ್ಯನಿಗೆ ಮುಖ್ಯವಾಗಿ ನಿನ್ನೆ ಅಧಿಕರಣವಾಗಿಟ್ಟ ವಿಷಯದ ಚಿಂತನೆ ಆರಂಭ ಆಗಬೇಕಾಗಿತ್ತು ಅಂದ್ರ, ವಿಚಾರ ಅನ್ನುವಂಥದ್ದು ಉದಯ ಆಗಬೇಕಾಗಿತ್ತು ಅಂದ್ರ ಮುಖ್ಯವಾಗಿ ಚತುರ್ವಿಧ ಕೃಪೆಗಳು ಬೇಕು ಅಂತ. ಅದರೊಳಗೆ ಈಗಂತೂ ನಮಗೆ ಸಂಶಯ ಇಲ್ಲ, ಭಗವಂತನ ಕೃಪಾ ಆಗೈತಿ. ಈಶ್ವರನ ಕೃಪೆ ಇದ್ದಾಗನ ಮನುಷ್ಯನಾಗಿ ಹುಟ್ಟಿದೀವಿ, ಒಂದಿಷ್ಟು ಸತ್ಸಂಗಕ್ಕೆ ಅವಕಾಶ ಸಿಕ್ಕೈತಿ. ಜಗದ್ಗುರು ಶಿವಾನಂದರ ಕೃಪಾ ಛತ್ರಛಾಯೆಯೊಳಗ ನಾವೆಲ್ಲರೂ ಬಂದ ಆರಾಮಾಗಿ ಕುಂತೀವಿ, ಇನ್ನೂ ಕೇಳುವ ಪ್ರವೃತ್ತಿಯೊಳಗ. ಇದು ಈಶ್ವರನ ಕೃಪಾ. ಆದ್ರ ಗುರುವಿನ ಕೃಪಾ ಆದರ ಈ ಜನ್ಮ ಮರಣ ಜನ್ಮ ಮರಣ ಅನ್ನುವಂತಹ ಭವತಾಪದೊಳಗೇನು ತಿರುಗಾಡೋದೈತಲ್ಲ, ಇದರಿಂದ ಪೂರ್ಣ ಬಿಡುಗಡೆ ಅನ್ನುವಂಥದ್ದು ಆಗತೈತಿ. ಅದಕ್ಕೆ ಶರಣರು ಹೇಳಿದ್ರು, ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕ ಪ್ರಸಾದವ ಕಂಡೆ. ಅಷ್ಟಾವರಣಗಳ ಜ್ಞಾನ ಆಗಬೇಕಾದ್ರೂ ಮೊದಲು ಗುರು ಕರುಣೆ ಬೇಕು. ಶಟಸ್ಥಲಗಳನ್ನ ಒಂದೊಂದಾಗಿಯೇ ಮೆಟ್ಟಿ ಆ ಐಕ್ಯ ಸ್ಥಳಕ್ಕೆ ಹೋಗಬೇಕಾದ್ರೂ ಗುರುವಿನ ಕೃಪಾ ಬೇಕು. ಈ ಪಂಚ ಆಚಾರಗಳನ್ನ ಅನುಷ್ಠಾನ ಮಾಡಿ ಸದಾಚಾರ ಶುದ್ಧಿಯಾಗಬೇಕಾದ್ರೂ ಕೂಡ ಸದ್ಗುರುನಾಥನ ಕೃಪಾ ಬೇಕು. ಲೌಕಿಕದೊಳಗ ಒಂದು ಹೊತ್ತಿನ ಊಟದ ಸಲುವಾಗಿ ಮಂದಿ ಮುಂದೆ ಕೈ ತಕೊಂಡು ನಿಂತಿರ್ತೀವಿ, ನಿಮ್ಮ ಕೃಪಾ ಆದ್ರೆ ನಮ್ದೊಂದಿಷ್ಟು ಹೊಟ್ಟೆ ತನ್ನದೇ ಇರ್ತೈತ್ರಿ ಅಂತ. ಆದ್ರ ಅವರು ಒಮ್ಮೆ ಕೃಪಾ ಮಾಡಬಹುದು, ಒಮ್ಮೆ ಅವಕೃಪಾ ಮಾಡಬಹುದು. ಹಂಗಿನ ಅರಮನೆಗಿಂತ ವಿಂಗಡನ ಗುಡಿಲೇಸು, ಬಂಗ ಬಟ್ಟುಂಬ ಬಿಸಿ ಅನ್ನಕ್ಕಿಂತ ತಂಗಳನ್ನವೇ ಲೇಸು. ಬಹಳ ಮಂದಿ ಹೇಳ್ತಿರ್ತಾರ, ನಮ್ಮ ತಲೆ ಮೇಲೆ ಕೈ ಇಡೋರು ಬಹಳ ಮಂದಿ ಅದಾರ ಅದಾರಿಲ್ರಿ, ನಾ ಅದನ್ನ ನೀ ಏನೂ ಹೆದರಬೇಡ ಅಂತ. ಆದ್ರೆ ಯಾವಾಗ ಯಾವಾಗ ಯಾರ್ಯಾರು ಎಲ್ಲೆಲ್ಲಿ ನಮ್ಮನ್ನು ಮುಳುಗಿಸ್ತಾರ ಅನ್ನೋದು ನಮಗ ಪ್ರಜ್ಞೆ ಇರೋದಿಲ್ಲ. ಆದ್ರ ಸದ್ಗುರು ಸಮರ್ಥನಾಗಿರ್ತಕ್ಕಂಥವನು, ಕರುಣಾಮೂರ್ತಿಯಾಗಿರ್ತಕ್ಕಂಥ ಪರಮ ದಯಾನಿಧಿಯ ಕೃಪೆ ಆಯಿತು ಅಂದ್ರ ಈ ಜನ್ಮ ಅನ್ನುವಂಥದ್ದು ಮತ್ತೆಂದೂ ಬರಾಕ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರವರು, ನೀ ಏನು ಜಗತ್ತಿನಾಗ ಸಾಧನೆ ಮಾಡದೇ ಇದ್ರು ಅಷ್ಟ ಹೋಯ್ತು, ಆದ್ರೆ ಮುಖ್ಯವಾಗಿ ಸದ್ಗುರುನಾಥನ ಕೃಪೆ ಅನ್ನುವಂಥದ್ದು ಪ್ರಾಪ್ತಿಯಾಗಬೇಕು ಅಂತ. ಆ ಗುರು ಅನ್ನುವಂಥದ್ದು ಕೇವಲ ಒಂದು ವ್ಯಕ್ತಿ ಅನ್ನುವಂಥದ್ದಲ್ಲ. ನಮ್ಮ ಹೃದಯದೊಳಗ ಅನಂತ ಜನ್ಮಗಳಿಂದ ಮನೆ ಮಾಡಿಕೊಂಡಿರುವಂತಹ ಅಜ್ಞಾನ ರೂಪ ಅಂಧಕಾರವನ್ನ ಕಳೆದು ಸುಜ್ಞಾನದ ಜ್ಞಾನ ಜ್ಯೋತಿಯನ್ನ ಹೊತ್ತಿಸಿ ನಮ್ಮ ಬದುಕಿಗೆ ಒಂದು ಇತಿಶ್ರೀಯನ್ನ, ಅಂದ್ರೆ ಜನನ ಮರಣಾತ್ಮಕವಾಗಿರ್ತಕ್ಕಂತಹ ದುಃಖಕ್ಕನ ಮಂಗಲವನ್ನ ಹಾಡ್ತಕ್ಕಂಥವರು ಯಾರು ಅಂದ್ರ ಸದ್ಗುರುನಾಥ. ಜಗತ್ತಿನೊಳಗ ಗುರುವಿನ ಕರುಣೆಯ ಹೊರತಾಗಿ ಯಾವ ಕರುಣೆಯೂ ನಮಗ ಪರಮಶಾಂತಿಯನ್ನ ಕೊಡೋದಲ್ಲ. ಅದಕ್ಕೆ ಹೇಳ್ತಾರವರು, ನೀ ಯಾರದಾದ್ರೂ ಕರುಣೆ ಪಡಿಬೇಕಾಗಿತ್ತು ಅಂದ್ರ ಗುರುವಿನ ಕರುಣೆಯನ್ನೇ. ತಿಳಿಯ ಬಯಸುವ ನೀನು ಹೋಗು ಗುರುವಿನೆಡೆಗೆ, ನದಿಗಲ್ಲ ನೀರಡಿಕೆ ಜಲದಾಹ ನಿನಗೆ, ಹರಿವ ತೊರೆಗರೆಯುವರೆ ಪಯಣಿಗನ ತನ್ನೆಡೆಗೆ, ಸಾಗು ನದಿಯತ್ತ ಮುದ್ದು ರಾಮ. ಹಂಗಾದ್ರೆ ನಾವು ಇದ್ದಲ್ಲೇ ಗುರುಗಳನ್ನು ನಮ್ಮ ಮೇಲೆ ಕೃಪಾ ಹರಿಸಲ್ರಿ ಅಂದ್ರೆ ಇಲ್ಲ. ಗುರುವಿನ ಕರುಣೆ ಹಂಗ ಸಿಗಾಕ ಸಾಧ್ಯ ಇಲ್ಲ. ಸೇವೆ ಸಾಧನೆಯಾಗಿಹುದು, ಗುರು ಕರುಣೆ ಧನ್ಯನ ಮಾಡುವುದು. ಆ ಕೃಪಾ ಕರುಣೆ ಅನ್ನುವಂಥದ್ದಕ್ಕೆ ಲಕ್ಷಣ ಹೇಳ್ತಾರೋ, ಏನೊಂದು ಕಾರಣ ಇಲ್ಲದ ಅನಪೇಕ್ಷಾ ಪರದುಃಖ ಪ್ರಹರಣೇಚ್ಛಾ ಕರುಣಾನ್. ಏನಾರೇ ಅಪೇಕ್ಷೆ ಐತೇನೋ ಗುರುವಿಗೆ ನಮ್ಮಿಂದ ಅಂದ್ರೆ ಇಲ್ಲ. ಯಾಕಂದ್ರ ತನ್ನ ಶಿಷ್ಯರ ಗುಣವ ನೋಡದೆ ಅವರ ಅಂಥವ್ರು ಇಂಥವ್ರು, ಆ ಜಾತಿಯವರು ಅಷ್ಟು ರೊಕ್ಕ ಕೊಡ್ತಾರು ಇಂಥವ್ರು ಅಂತ ಯಾವ ಭೇದನೂ ಇಲ್ಲ. ಸದ್ಗುರುನಾಥ ಮಾತ್ರ ಜಾತಿ ಮತ ಪಂಥಗಳ ಭೇದವನ್ನರಿಯದೆ ಗುಣಾವ ಗುಣಗಳನ್ನ ಲೆಕ್ಕಿಸಲಾರದ ತನ್ನ ಸಮೀಪಕ್ಕೆ ಬಂದ ಯಾರೆಲ್ಲ ಶರಣಾಗತಿಯನ್ನ ಹೊಂದಿದಾರೋ ಅವರೆಲ್ಲರಿಗೂ ಕೂಡ ಎಂಥ ಬೋಧಾಮೃತವನ್ನ ನೀಡಿದಾರೋ ಅಂದ್ರೆ ನಾವು ಎಂದೂ ಕೂಡ ಅಂಥದ್ದನ್ನ ಸೌದಿಲ್ಲ. ಈ ಲೋಕದ ದುಃಖದಿಂದಲೂ ಬಿಡುಗಡೆ, ಪರಲೋಕ ದುಃಖದಿಂದಲೂ ಬಿಡುಗಡೆ, ಈ ಜನ್ಮ ಮರಣಾತ್ಮಿಕವಾಗಿರ್ತಕ್ಕಂತಹ ಭವಸಂಸಾರದಿಂದಲೇ ನಮ್ಮನ್ನ ಪಾರು ಮಾಡ್ತಕ್ಕಂಥವನು ಗುರು ಕರುಣಿಸೆ ಸಂಸಾರ ವಿಷಯ ಕೆಟ್ಟಿತ್ತು.
ಸಂಸಾರ ಬಹಳ ಸಸಾರ ಅಂತ ನಾವು ತಿಳ್ಕೊಂಡೀವಿ. ವಿಷಮ ಸಂಸಾರವಿದನೋ ಕನಸೆಂದರಿ. ಆದ್ರೆ ಎಷ್ಟು ನಮಗ ಸುಖ ಅಂತ ಅನ್ನಿಸ್ತೈತಲ್ಲ, ಅಷ್ಟು ದುಃಖನ ಐತಿ. ಯಾರಿಗೆರೆ ಎಂದರೆ ಪ್ರಪಂಚದೊಳಗ ಆರಾಮ ಅಂತ ಅನ್ಸೈತೇನ್? ಗುರುಗಳು ಹಿಂಗ ಹೇಳ್ತಿದ್ರು ಶಿಷ್ಯಾಗ, ತಮ್ಮ ಯಾಕೆ ಸುಮ್ಮನೆ ಅದರೊಳಗ ಬಿದ್ದು ಒದ್ದಾಡ್ತೀಯೋ, ಬಾ ಒಂದಿಷ್ಟು ಶಾಸ್ತ್ರಕ್ಕ ಅಂತಿದ್ರು. ಗುರುವಿನಲ್ಲಿರುವಂತಹ ಕರುಣೆ ಮತ್ತಾರಲ್ಲಿಯೂ ಇರೋದಿಲ್ಲ. ಯಾಕಂದ್ರ ಉಳಿದವರೆಲ್ಲ ಉಂಡುಟ್ಟ ಸುಮ್ಮನ ಹೊಕ್ಕಾರ, ಆದ್ರ ಭವಬಂಧನದಿಂದ ಬಿಡಿಸ್ತಕ್ಕಂಥವನು ಪರಮ ಸದ್ಗುರುನಾಥ. ಹೇಳಿದ್ರು ಗುರುಗಳು, ಬ್ಯಾಡಪ್ಪ, ಅದರೊಳಗ ಸಿಕ್ಕು ಸಿಕ್ಕು ಒದ್ದಾಡಬೇಡ, ಒಂದಿಷ್ಟು ಸಮಯ ಈ ಕಡೆ ಬಾ, ಶಾಸ್ತ್ರ ಚಿಂತನೆ ಗುರು ಸೇವೆ ಮಾಡೋ, ನಿನ್ನ ಜನ್ಮ ಉದ್ಧಾರ ಆಗತೈತಿ ಅಂತ. ಆದ್ರ ಅದ್ರಾಗ ಇದ್ದ ಮನುಷ್ಯ ಅಂದ, ಅಪ್ಪಗಳ ನಿಮಗೇನು ಗೊತ್ತೈತ್ರಿ, ನನ್ನ ಹೆಂಡತಿ ಬಹಳ ಪ್ರೀತದಾಳ ನನ್ನ ಮ್ಯಾಲ, ನಮ್ಮವ್ವ ಅಪ್ಪ ಬಹಳ ಪ್ರೀತದಾರ, ನನ್ನ ಮಕ್ಕಳಂತೂ ನಾ ಅಂದ್ರ ಜೀವನ ಬಿಡ್ತಾವ, ಅಷ್ಟು ಪ್ರೀತಿ ಅದಾವ, ನಿಮ್ ಶಾಸ್ತ್ರ ತಗೊಂಡು ಏನ್ ಮಾಡೋದ್ರಿ ಅನ್ನವ. ಅವಾಗ ಗುರುಗಳು ಹೇಳಿದ್ರು, ಬಂಧುಗಳಾದವರು ಬಂದುಂಡು ಹೋಗುವರು. ಎಲ್ಲಿ ತನ ಸಂಸಾರ ಸಸಾರ ಅನ್ನಿಸ್ತೈತಂದ್ರ ತಂದು ಬಂದು ಹಾಕುತನ ಅಷ್ಟ ಚಂದ ಇರ್ತೈತಿ. ಕೈ ನಿಂದಿರ್ಲ್ರಿ, ಮನ್ಯಾಗ ಹಿಂಡುದನ ಬರಡ ಆಯ್ತಂದ್ರ ಮೂಲಿ ಕಟ್ಟಿ ಎರಡು ಒಣ ಗಂಟು ಹೋಗಿರಿ ಅಂತೀರಿ. ಕೈಯ ದುಡಿಯೋ ಶಕ್ತಿ ನಿಂತಿತ್ತು ಅಂದ್ರ ದುಡಿದ ರೊಕ್ಕ ತಗೊಂಡು ಬರುವಾಗ ಬಿಸಿ ನೀರು ಬಾಗಿಲಿಗೆ ಬರ್ತಿರ್ತಾವ. ರಿಟೈರ್ಡ್ ಆತಂದ್ರ ರೀ ಏನೋ ಕೈಯಾಗ ರೊಕ್ಕ ಆಡ್ಲಿಲ್ಲ ಅಂದ್ರ ಹೋಗಬಾರ್ದ, ಆ ಕಡೆ ಮಠದ ಕಟ್ಟಿಗೆ ಒಂದಿಟ್ಟು ಕುಂತ ಟೈಮ್ ಪಾಸ್ ಮಾಡಿ ಬರಬಾರ್ದ ಅಂತಾರ. ಹೇಳಿದ್ರು ಗುರುಗಳು, ತಮ್ಮ ಬೇಡ, ಜಗತ್ತಿನೊಳಗ ಗುರುವಿನ ಆಶ್ರಯದ ಹೊರತಾಗಿ ಉಳದಾವ ಆಶ್ರಯಗಳು ಸಮಾಧಾನ ಕೊಡುವುದಿಲ್ಲ, ತಿಳ್ಕೋ ಅಂತಿದ್ರು. ಅವ ಹೇಳಿದ, ನೀವು ಹೇಳಿದ್ದೇನ್ ಖರೆ ಅಲ್ರಿ ಅಂತ ಹೇಳಿ ಹೇಳಿ ಸಾಕಾಗಿ ಗುರುವಿನಲ್ಲಿ ಕರುಣೆ ಎಷ್ಟು ದೊಡ್ಡದಿರ್ತೈತಿ ನೋಡ್ರಿ. ಅವ್ರು ಹೇಳಿದ್ರು, ನಿನಗನೇ ಅನುಭವಕ್ಕೆ ಬಂದ ಮೇಲೆ ಬಿಟ್ಟು ಬರ್ತೀಯನ ನೋಡೋಣ, ನಾವೊಂದು ಔಷಧ ಕೊಡ್ತೇನೆ, ಅದನ್ನ ತಗೊಂಡಿ ಅಂದ್ರ ನಿನಗ ಮೂರ್ಛಾವಸ್ಥೆ ಬರ್ತೈತಿ, ಆದ್ರ ಹೊರಗೇನು ವ್ಯವಹಾರ ನಡೀತಿರ್ತೈತಿ ನಿನಗ ಗೊತ್ತಾಗ್ತೈತಿ, ಉಳಿದವರಿಗೆ ನೀ ಹೆಂಗ ಕಾಣ್ತೀಯ ಅಂದ್ರ ಪ್ರಾಣ ಹೋದಂಗ ಕಾಣ್ತೀಯ. ಅವಾಗ ಯಾರ್ಯಾರ ನಿನಗ ಬಹಳ ಪ್ರೇಮಿಸ್ತಾರಂತ ತಿಳ್ಕೊಂಡಿಯಲ್ಲ, ಅವ್ರ ಅವಸ್ಥೆ ನೋಡಿ ಅಂತ ಅಂದ್ರು ಅವರು. ಅವನಿಗೆ ಧೈರ್ಯ ರೀ, ಯಾಕಂದ್ರೆ ತಿಳ್ಕೊಂಡ ಇವರೆಲ್ಲ ಹಿಂಗ ಖಾಯಮಾಗಿರ್ತಾರಂತ, ಅದು ಸಾಧ್ಯ ಇಲ್ಲ. ಔಷಧ ಕೊಟ್ಟು ಮನೆಗೆ ಬಂದು ಮಕ್ಕೊಂಡ ಮ್ಯಾಲ ಏಳಿಲ್ಲ. ಮನ್ಯಾನ ಮಂದೆಲ್ಲ ಹೋಳಿ ಹುಣ್ಣಿಮೆ ಶುರು ಮಾಡಿದರಿ. ಏನಾಯ್ತು ಹಿಂಗ್ ಮಕ್ಕೊಂಡವ್ ಹಿಂಗಿಲ್ಲ, ಉಸಿರಾಡುವಲ್ಲ, ಮಾತಾಡುವಲ್ಲ, ಶುರು ಆಯ್ತು. ಅವನಿಗೆ ಅನ್ನಿಸ್ತಿತ್ತು, ನನ್ನ ಸಲುವಾಗಿ ಎಷ್ಟು ಬಡ್ಕೊಂಡು ಬಡ್ಕೊಂಡು ನಮ್ಮ ಮನ್ಯಾನ ಮಂದಿ ಅಳಾಕತ್ತೈತಿ, ನಮ್ಮ ಗುರುಗಳು ಸುಳ್ಳ ಮನಿ ಬಿಟ್ಟು ಬಾ ಮನಿ ಬಿಟ್ಟು ಬಾ ಅಂತಾರೋ, ಸ್ವಲ್ಪ ಅವ್ರಿಗೂ ಇದು ಗೊತ್ತಾಗ್ಲಿ ಅಂತ ಹೇಳಿ ಆ ಗುರುಗಳು ಬಂದ್ರಿ. ಬಂದ ಮ್ಯಾಲ ಅಳುದು ಕರಿದು ನಡೆದಿತ್ತು. ನೋಡಿದ್ರ ಅವ ಮನಸ್ಸಿನಾಗ ಸಂತೋಷ ಪಡ್ತಿದ್ದ, ಅಪ್ಪಗಳು ಸುಳ್ಳ ಹೇಳ್ತಾರ ನನಗ, ನನ್ ಮುಂದೆ ಎಷ್ಟು ಪ್ರೀತಿ ಅದಾರ ನನ್ನ ಮ್ಯಾಲ ಅಂತ. ಗುರುಗಳೆಲ್ಲ ನಾಡಿ ಪರೀಕ್ಷೆ ಮಾಡಿದ್ರು, ಎಲ್ಲ ಮಾಡಿದ್ರು. ಮತ್ತು ಸತ್ತಾಗ ಅಂತಾರಿಲ್ರಿ, ಏನಾರ ಮಾಡಿ ಬದುಕಿಸ್ರಿ, ಎಷ್ಟರ ರೊಕ್ಕ ಹೋಗಲ್ರಿ. ಒಮ್ಮೊಮ್ಮೆ ಏನಂತಾರಂದ್ರ, ನಾ ಹೋಗ್ಯಾರ ಅವ್ರು ಬದುಕಬಾರದಾಗಿತ್ತ ಅಂದಿಲ್ರ ಭಾಳ ಮಂದಿ ಅಂತಿರ್ತಾರ. ನನ್ನ ಯಾಕೆ ಇಟ್ಟಿ ದೇವ್ರ, ನನ್ನ ಕರ್ಕೊಂಡೋಗಿ ಅವ್ರನ್ನ ಉಳಿಸಬಾರ್ದ ನಾನು ಹಿಂಗ ಅನ್ನಕತ್ತಿದ್ದರೆ ಹಡದ ಕಿಚ್ಚಿಗೆ ಅವ್ವ ಅಪ್ಪ ಹೆಂಡತಿನೂ ಅಂದಳ, ನೀ ಹೋಗೋಕಿನ ನಿನ್ನ ಮುಂದೆ ನಾನ ಹೋಗಿದ್ರ ಬಹಳ ಚಲೋ ಇತ್ತು ಅಂತ ಅಪ್ಪಗಳಂದ್ರು. ಯವ್ವ, ನೀವಿಷ್ಟು ಅಳುದು ನನ್ನಿಂದ ನೋಡಾಕ ಆಗೋಲ್ತು, ನನ್ನ ಕಡೆ ಒಂದು ಉಪಾಯ ಐತಿ, ಒಂದು ಔಷಧ ಐತಿ ನನ್ನ ಕಡೆ, ಮಂತ್ರಶಕ್ತಿಯ ಆಧಾರಿತ. ಅದನ್ನ ಯಾರು ಬಹಳ ಪ್ರೀತಿ ಇದೀರಿ, ಇಷ್ಟೆಲ್ಲ ಬಡ್ಕೊಂಡು ಬಡ್ಕೊಂಡು ಅಳಾಕತ್ತೀರಿ, ನೀವು ಆ ಔಷಧ ತಗೊಂಡ್ರಿ ಅಂದ್ರೆ ನಿಮ್ಮ ಮಗ ಉಳಿತಾನೋ, ನಿನ್ನ ಗಂಡ ಉಳಿತಾನೋ, ಯಾರು ತಗೊಂತೀರಿ ಅಂದ ಕೂಡಲೇ ನಾ ತಗೋತೀನಿ ನೀ ತಗೋತೀನಿ ಅಂದ್ರಿ. ಅವಂದ ಎಷ್ಟು ಮಂದಿ ಜೀವ ಅದಾರ ನನ್ನ ಮ್ಯಾಲ ಅಂತ. ಅವಾಗ ಅಪ್ಪಗಳು ಹೇಳಿದ್ರಂತ, ಒಂದ ಒಂದು ಕಂಡೀಷನ್, ಯಾರು ನಾ ಕೊಟ್ಟ ಔಷಧ ತಗೋತಾರೋ ಅವ್ರು ಸಾಯ್ತಾರೋ, ಸತ್ತ ಮನುಷ್ಯ ಬದುಕ್ತಾನೋ ಅಂದ್ರು. ಯಾರು ತಗೋತಾರ ಹೇಳ್ರಿ? ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲನ ಗುರಳೆ ನಿಜವಲ್ಲ ಹರಿಯೇ. ಅವ್ವ ಅಪ್ಪ ಅಷ್ಟು ಬಡ್ಕೊಳ ಹತ್ತಿದ್ರಲ್ಲ, ಗುರುಗಳ ಔಷಧ ಕೊಡಾಕ ಹೋದ್ರ ಛೇ ಛೇ ಅಂದ್ರ ಅವ್ರು. ಯಪ್ಪ ಹೋದ ಹೋಗಿ ಬಿಟ್ಟಾನ, ಮೊಮ್ಮಕ್ಕಳನ್ನ ಕಣ್ಣು ಮುಂದೆ ಕಾಯ್ಕೊಂತ ನಾವು ಇರ್ತೀವಿ, ರಕ್ಷಣಾ ಮಾಡ್ಕೊಂತ ಸೊಸಿ ಜೋಡಾಗೆ ಬ್ಯಾಡ್ರಿ ಅಪ್ಪ ಅಂದ್ರ ಅವ್ರು. ಇನ್ನೊಂದ್ ನಾಲ್ಕು ಒಪ್ಪತ್ತು ಬದುಕಬೇಕಂತೀವಿ ಅಂತ. ಹೋಗ್ಲಿ, ಹೆಂಡತಿಯರೇ ಬಹಳ ಪ್ರೀತಿಯಿಂದ ಅಳಾಕತ್ತಾಳು. ಇವ ಮಠಕ್ಕೆ ಬಂದಾಗ ಹಗಲೆಲ್ಲ ಹೇಳ್ತಿದ್ದ, ನನ್ನ ಹೆಂಡತಿ ನನ್ನ ಸಲುವಾಗಿ ಜೀವ ಕೊಡ್ತಾಳ್ರಿ ಜೀವ ಕೊಡ್ತಾಳ್ರಿ ಅಂತ. ಆಕಿ ಹೇಳ್ಯಾಳ, ತಂಗಿ ಹೆಂಗಿದ್ರು ನಿಮ್ಮ ಅತ್ತಿ ಮಾವ ಇರ್ತಾರೋ, ನೀ ಇಲ್ಲ ಅಂದ್ರೆ ಇನ್ನೊಂದ್ ತೆಗೆದರೆ ಮಾಡಾಕ ಬರ್ತೈತಿ, ನಿನಗ್ ಮುತ್ತೈದೆ ಸಾವು ಬರ್ತೈತಿ ತಗೋ ಅಂದ್ರು. ಆಕಿ ಅಂದಳು, ಒಳ್ಳೆ ಚಲೋ ಬುದ್ಧಿ ಮಾತು ಹೇಳಾಕ ಬಂದಿರಿ ಅಪ್ಪ ನೀವು, ಹೋದ.
ಹೋಗ್ರ ಹೋಗ್ಲ್ರಿ, ಮಕ್ಕಳಿಗೆ ತಾಯಿ ಮುಖ್ಯ ಐತಿ. ನಾ ಜೋಪಾನ ಮಾಡ್ಕೊಂಡ್ ಇರ್ತೀನ್ರಿ ಅಪ್ಪ, ಲಘು ಮಣ್ಣು ಮಾಡೋ ವ್ಯವಸ್ಥೆ ಮಾಡ್ರಿ ಅಂದ್ರಂತ. ಹೆಂಗಾಗಿರಬಾರ್ದ್ರಿ ಮನುಷ್ಯಾಗ. ಅಷ್ಟ ಅನುಗುಣದ ಒಂದು ಅದೇನ ಮತ್ ಏರಿತ್ತಲ್ಲ, ಎಲ್ಲಾ ಇಳದು ಹೋಗಿಬಿಟ್ಟಿತ್ತು. ಹುಷಾರಾಗಿ ಎದ್ದನ್ನಂತ, ಯಪ್ಪ ನಿಮ್ಮ ಮಾತು ಕೇಳಲಿಲ್ರಿ ನಾನು, ಜಗತ್ತಿನೊಳಗ ನನ್ನವರು ಅಂತ ಎಷ್ಟು ಮಂದಿನ ತಿಳ್ಕೊಂಡು ಅವ್ರನ್ನ ಆರಾಮಾಗಿ ಇಡಬೇಕು ಇಡಬೇಕು, ಅವ್ರ ಕೃಪೆ ಇದ್ರ ಆರಾಮಾಗಿ ಇರ್ತೀನಿ ಅಂತ ತಿಳ್ಕೊಂಡಿದ್ನೋ, ಅವ್ರು ಯಾವೂ ನನ್ನವರಲ್ಲ. ನನ್ನ ಹಿತವನ್ನುಂಟು ಮಾಡ್ತಕ್ಕಂಥವರು, ನನಗೆ ಹಿತಬಂಧುವಿನಂತೆ ಇರ್ತಕ್ಕಂಥವರು ನೀವು ಮಾತ್ರ ಅದೀರಿ. ಇಲ್ಲಿಗೆ ಮುಗೀತ ನನ್ನ ಕರ್ತವ್ಯ, ಇನ್ನು ನಡೀರಿ ನಿಮ್ಮ ಜೊತೆ ಸೇವಾ ಮಾಡಾಕ ಬಂದು ಬಿಡ್ತೀನಿ ಅಂತ ಹೋಗೇ ಬಿಟ್ರಂತ ಸದ್ಗುರುವಿನ ಜೊತೆಗೆ. ಹೇಳುವ ತಾತ್ಪರ್ಯ ಇಷ್ಟ, ಗುರುವಿನ ಕರುಣೆ ಇಲ್ಲದ ಜಗತ್ತಿನೊಳಗ ಸುಖ ಆಗಾಕ ಸಾಧ್ಯ ಇಲ್ಲ. ಯಾಕಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರರ ಎಲ್ಲರ ಕಾರ್ಯವನ್ನ ಮಾಡ್ತಕ್ಕಂಥವನು ಪರಮ ಸದ್ಗುರುನಾಥ. ಅಂಥ ಪರಮ ಸದ್ಗುರುವಿನ ಕೃಪೆಯನ್ನ ಪಡೆದಿರ್ತಕ್ಕಂತಹ ಜಗದ್ಗುರು ಶಿವಾನಂದಪ್ಪವರು, ಸದಾಶಿವಾನಂದಪ್ಪವರು, ಅಸಮದ್ಗುರು ಪರ್ಯಂತರ ಎಲ್ಲ ಸದ್ಗುರುಗಳು ಕೂಡ ಗುರುಮುಕ್ತಿಯೇ ಗುರುವಾಗಿದ್ದಾರೆ. ಜಗತ್ತಿನೊಳಗ ಬೇರೆ ಯಾರಾದ್ರೂ ಏನಾದ್ರೂ ಮಾಡಬಹುದು, ಆದ್ರ ಒಬ್ಬ ಗುರುವಿಗೆ ಮಾತ್ರ ಇನ್ನೊಬ್ಬ ಗುರುವನ್ನ ತಯಾರು ಮಾಡುವಂತಹ ಸಾಮರ್ಥ್ಯ. ಅದಕ್ಕೆ ಹೇಳ್ತಾರೆ ಸಂತ ಅವರು ಪಾಗುಷಮೆ ಬಹುತ್ ಅಂತರ್ಜಾನ್, ಯಹ ಲೋಹ ಕರೆ ಕಾಂಚನ ಕರೆ ವಹ ಕರೆ ಆಪ ಸಮಾನ್. ಪರುಷಮಣಿ ಕಬ್ಬಿಣಕ್ಕೆ ಮುಟ್ಟಿದ್ರೆ ಬಂಗಾರ ಆಗತೈತೆ ಹೊರತು ಇನ್ನೊಂದು ಪರುಷಮಣಿ ತಯಾರಾಗುವುದಿಲ್ಲ. ಆದ್ರೆ ಗುರುವಿನನ್ನ ಹೊಂದಿರತಕ್ಕಂತಹ ಶಿಷ್ಯ ಇನ್ನೊಬ್ಬ ಗುರುವೇ ಆಗುತ್ತಾ ಇದ್ದಾನೆ ಹೊರತು ಅವ ಜೀವ ಭಾವದಿಂದ ಉಳಿಯೋದಿಲ್ಲ. ಅದಕ್ಕೆ ಶಿವಾನಂದ ಪೋರ್ ಹೇಳ್ತಿದ್ದರಂತ, ನನಗೆ ಯಾವಾಗ ಸಮಾಧಾನ ಆಗುತ್ತೈತಿ ಅಂದ್ರೆ ಯಾರೆಲ್ಲ ಗುರುಮುಖೇನ ಶಾಸ್ತ್ರ ಕೇಳಿ ಎಲ್ಲರೂ ಶಿವಾನಂದರಾಗಿ ಶಿವನ ಆನಂದದೊಳಗಿರ್ತೀರೋ ಅವಾಗ ನನಗೆ ಸಮಾಧಾನ ಆಗತೈತಿ ಅಂತ. ಹಿಂಗ ಕಳಕಳಿ ಹೊಂದಿರತಕ್ಕಂಥವನು ಪರಮ ಸದ್ಗುರುನಾಥ ಮಾತ್ರ. ಅದಕ್ಕೆ ಪ್ರಾರ್ಥನೆ ಮಾಡಿದರು, ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ಅರುಪುವ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ ಅಂತ. ಅಂಥ ಪರಮ ಸದ್ಗುರುವಿನನ್ನ ಪಡೆದಿರ್ತಕ್ಕಂತಹ ನಾವು ನೀವೆಲ್ಲರೂ ಕೂಡ ಧನ್ಯರೇ. ಯಾಕಂದ್ರ ಸದ್ಯದ ಕಾಲದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ಅಪ್ಪುಗಳು ಬಹಳ ಕರುಣಾಮೂರ್ತಿಗಳು. ಯಾರೇ ಬರಲಿ, ಸಣ್ಣವರ ಬರಲಿ, ದೊಡ್ಡವರ ಬರಲಿ, ಎಲ್ಲರನ್ನ ಯಾವ.
ಯಾವುದೇ ಜಾತಿ ಮತ ಪಂಥ ಪಂಗಡಗಳ ಭೇದ ಇಲ್ಲದ ನಮ್ಮವರು ಅಂತ ಕರೆದ ಅವರೆಲ್ಲರನ್ನ ಉದ್ಧಾರ ಮಾಡ್ತಕ್ಕಂತಹ ಕರುಣಾಮೂರ್ತಿ ಸದ್ಗುರುಗಳು ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆ ಏನಂದ್ರ ನಮ್ದ ಒಂದು ಹಣೆಬರ ಚಲೋ ಐತಿ ಅನ್ನಬೇಕು. ಜಗತ್ತಿನೊಳಗೆ ಬಹಳ ಮಂದಿ ಗುರುಗಳು ಇರ್ತಾರೆ, ಏ ಅವ್ರೇ ಯಾಕಲ್ಲೇ ಎದ್ದು ಹೋಗ್ರಿ ಅನ್ನೋರು. ಆದ್ರೆ ಎಲ್ಲರನ್ನ ತನ್ನಂತೆ ಕಾಣ್ತಕ್ಕಂತಹ ಗುರುಗಳು ನಮಗ ಸಿಕ್ಕಿದಾರ. ಪ್ರತಿ ವರ್ಷದಿಂದ ವರ್ಷಕ್ಕೂ ಭೈರಿಕೊಪ್ಪದ ಜಾತ್ರೆ ಅಂದ್ರ ಅದು ನಾ ಅದನ್ನ ಹೇಳಾಕತ್ತಿದ್ದೆ ಗುಂಡೂರಪ್ಪವರಿಗೆ, ಬಹುಶಃ ಏನು ಹೊರಗ ಪೆಂಡಾಲ್ ಹಾಕಿಸ್ಕೊಳ್ಳೋ ಕಾಣತೈತಿ ಭೈರಿಕೊಪ್ಪದ ಜಾತ್ರೆ ಅಂತ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಏನು ಕಾರಣ ಅಂದ್ರ ಗುರುವಿನ ಕೃಪಾ ಅನ್ನುವಂಥದ್ದು. ಭುಕ್ತಿ ಮುಕ್ತಿಗಳ ಆಸೆ ಪೂರಿಪ ಭಕ್ತವತ್ಸಲ ಶಿವಾನಂದ ಅನ್ನುವ ರೀತಿಯೊಳಗ ಭೋಗಕ್ಕೂ ಕೊರತೆ ಇಲ್ಲ, ಜ್ಞಾನಕ್ಕೂ ಕೊರತೆ ಇಲ್ಲ. ಈ ಎರಡನ್ನ ಅತ್ಯಂತ ಅದ್ಭುತವಾಗಿ ನಡೆಸ್ತಕ್ಕಂತಹ ಭೈರಿದೇವರ ಕೊಪ್ಪದ ಗುರುಭಕ್ತಿಗೂ ಕೂಡ ಕೊರತೆ ಇಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ತಿಳಿಸ್ತಾ ಈ ಎರಡು ದಿನಗಳ ನುಡಿಸೇವೆಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವ ಪರಮಪೂಜ್ಯ ಜಗದ್ಗುರು ಅಪ್ಪುಗಳಿಗೂ ಹಾಗೂ ಈ ಕಮಿಟಿಯ ಎಲ್ಲ ಚೇರ್ಮನ್ರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಶರಣ ತಂದೆ ತಾಯಿಗಳಿಗೂ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನೆರಡು ಅರವಿಂದ ವಾಕೋಪ ಪುಷ್ಪಗಳನ್ನ ಸದ್ಗುರು ಅಪ್ಪವರ ಶ್ರೀಚರಣಕ್ಕೆ ಅರ್ಪಿಸಿ ಹರ ಓಂ ತತ್ಸತ್.